ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ M P Mudale. Naranja express crime ಬೀಟ್ಗೆ ಸ್ವಾಗತ ಕೋರ್ತಾ ಇವತ್ತಿನ ನಾರಂಜ ಕ್ರೈಮ್ ಬೀಟ್ನಲ್ಲಿ ಲೈಂಗಿಕ ದೌರ್ಜನ್ಯ ಕುರಿತು ಆರೋಪಿಯನ್ನ ಬಂಧನ ಮಾಡಿರೋ ಬಗ್ಗೆ ಒಂದು ಮಾಹಿತಿ ಬರ್ತಾ ಇದೆ. ಬನ್ನಿ, ಹಾಗಾದರೆ ಎಲ್ಲಿ ಹೇಗೆ ನಡೆದಿದೆ ಎಂಬುದನ್ನು ವಿವರವಾಗಿ ನಿಮ್ಮ ಮುಂದೆ ನಾವು ತೋರಿಸ್ತೀವಿ. ಬಂಧುಗಳೇ, ಈ ದೃಶ್ಯದಲ್ಲಿ ತಾವು ನೋಡ್ಬೋದು, ಯಾದಗಿರಿ ಜಿಲ್ಲೆಯ ವಡಗೇರಾ ಗ್ರಾಮದ ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವರದಿ ತಂದಿದ್ದೀನಿ. ಮೊನ್ನೆ ಸಹ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಕಲಬುರಗಿ ಜಿಲ್ಲೆಯ ಕಾಳಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಬ್ಬ ಹದಿಮೂರು ವರ್ಷದ ಸಣ್ಣ ಮಗುವಿನ ಮೇಲೆ ಬಲಾತ್ಕಾರ ಮಾಡಿರ್ತಕ್ಕಂಥ ಆರೋಪಿಯನ್ನು ಭೀಮು ಎಂಬ ನಾಲಾಯಕ್ ಆರೋಪಿಯನ್ನು ಬಂಧನ ಸಹ ಮಾಡಲಾಗಿತ್ತು. ಅವನ ಮೇಲೆ ಪೋಸ್ಕೋ ಕಾಯ್ದೆಯಲ್ಲಿ ಕೂಡ ಅವನಿಗೆ ಜೈಲಿಗೆ ತಳ್ಳಲಾಗಿತ್ತು ಎಂಬ ವರದಿ ನಿಮ್ಮ ಮುಂದೆ ತಂದಿದ್ದೀವಿ ಬಂಧುಗಳೇ. ಆದರೆ ಇವತ್ತು ಆ ಸುದ್ದಿ ಆದ ಕೆಲವೇ ದಿನಗಳಲ್ಲಿ ಮತ್ತೆ ಒಂದು ಸುದ್ದಿ ಪಕ್ಕದ ಜಿಲ್ಲೆಯಾಗಿರ್ತಕ್ಕಂಥ ಯಾದಗಿರಿ ಜಿಲ್ಲೆಯ ವಡಗೇರಾ ಗ್ರಾಮದಲ್ಲಿ ಯುವತಿಯ ಮೇಲೆ ಅತ್ಯಾಚಾರ ಎಸಗಿರುವಂಥ ಆರೋಪಿಯೊಬ್ಬನನ್ನು ಬಂಧನ ಮಾಡಲಾಗಿದೆ ಎಂದು ಯಾದಗಿರಿ ಜಿಲ್ಲಾ ಮಹಿಳಾ ಪೊಲೀಸ್ ಠಾಣೆ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ ಎಂದು ವರದಿಯಾಗಿದೆ. ವಡಗೇರಾ ತಾಲೂಕಿನ ಕುರುವಾಳ ಗ್ರಾಮದ ಮಾಳಪ್ಪ ಶಿವಗೇನಿ ಎಂಬ ಆರೋಪಿಯನ್ನು ಬಂಧನ ಮಾಡಲಾಗಿದೆ ಎಂಬ ವರದಿ ಕೂಡ ಪತ್ರಿಕೆಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಬಂಧುಗಳೇ, ನಾವು ಯಾವ ರಾಜ್ಯದಲ್ಲಿದ್ದೀವಿ, ನಾವು ಯಾವ ದೇಶದಲ್ಲಿದ್ದೀವಿ ಅಂತಕ್ಕಂಥ ಆಲೋಚನೆ ನಮ್ಮ ಕಣ್ಮುಂದೆ ಬರ್ತಾ ಇದೆ. ಮಹಿಳೆಯರಾಯಿತು, ಮಕ್ಕಳಾಯಿತು, ಅದು ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಎಸಗಿರುವಂಥ ಈ ಬಂಡಕೋರಗಳಿಗೆ ಯಾವ ರೀತಿಯಿಂದ ಶಿಕ್ಷೆ ಕೊಟ್ಟರೆ ಕಡಿಮೆಯಾಗುತ್ತೆ ಅಂತದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಈ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಅನೇಕ ರೀತಿಗಳಿಂದ ಬಹಳಷ್ಟು ತೊಂದರೆಗಳು ಕೂಡ ಇದ್ದರೂ ಸಹ, ಜೈಲಿಗೆ ಹೋಗ್ತಾ ಇದ್ದರೂ ಸಹ ಅನೇಕ ಜನರಿಗೆ ಇದರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಹೀಗಾಗಿ ತನ್ನದೇ ಆದ ರೀತಿಯಲ್ಲಿ ತಮ್ಮ ಕಾಮ ಪಿಶಾಚವನ್ನು ಮುಂದುವರಿಸಿಕೊಂಡು ಹಾಗೆ ಬಂದು ತಮ್ಮದೇ ಆದ ರೀತಿಯಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಅತ್ಯಾಚಾರ ಎಸಗುತ್ತಿರುವುದನ್ನು ಕಣ್ಣಿಗೆ ಕಾಣಿಸ್ತಾ ಇದೆ. ಬಂಧುಗಳೇ, ಈ ನಿಮಗೆ ನೇರವಾಗಿ ವಿಷಯಕ್ಕೆ ಬರೋಣ. ವಡ್ಗೇರ ಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ ತನ್ನ ಹೊಲಕ್ಕೆ ದಿನನಿತ್ಯ ಹೋಗುವಾಗ ಅಲ್ಲಿರ್ತಕ್ಕಂಥ ಈ ಏನು ಮಾನಗೀಡಿ ಮಾಳಪ್ಪ ಅಂತ ಇದ್ದಾನಲ್ಲ, ಅವನು ಆ ಹೆಣ್ಣು ಮಗಳ ಹಿಂದೆ ಬಿದ್ದು ನನ್ನನ್ನು ಪ್ರೀತಿಸೆ ಪ್ರೀತಿಸೆ ಎಂದು ಹಿಂದೆ ಬಿದ್ದು ಅವಳನ್ನು ಕಾಡಿ ಬೇಡಿ ಬೆನ್ನು ಹತ್ತಿ ಸುದ್ದಿಗಳನ್ನ ವಿಚಾರ ಬಂದಾಗ ಸಾರ್ವಜನಿಕರ ಮುಂದೆ ತಂದು ಸಹ ಅವನ ಬಗ್ಗೆ ಒಂದಿಷ್ಟು ಕಂಪ್ಲೇಂಟ್ ಸಹ ನೀಡಲಾಗಿತ್ತು. ಅನೇಕ ಹಿರಿಯರು ಮತ್ತು ಮಾರ್ಗದರ್ಶಕರು ಮತ್ತು ಬುದ್ಧಿವಂತರ ಮೇಲೆ ಈ ವಿವಾದಗಳನ್ನ ತಂದು ಹೇಳಿದಾಗ ಅನೇಕ ರೀತಿಗಳಿಂದ ಅವನಿಗೆ ಬುದ್ಧಿವಾದ ಹೇಳಿದ್ರು ಕೂಡ ಅವನ ಬುದ್ಧಿ ಎಲ್ಲಿ ಹೋಗಿತ್ತೋ ಗೊತ್ತಾಗಲಿಲ್ಲ. ಮತ್ತೆ ತಿರ್ಗಾ ತಿರ್ಗಾ ಅವನ ಚಾಳಿ ಪರಿವರ್ತನೆ ಮಾಡಿದ್ದಾನೆ.
शहर को एक्सप्लोर करना चाहते हैं तो आप।
ಮತ್ತೆ ಹೊಲಕ್ಕೆ ಹೋಗುವಾಗ ಆ ಮಹಿಳೆ ಮೇಲೆ ನೀನನ್ನು ಪ್ರೀತಿಸಲೇಬೇಕು, ಇಲ್ಲಾಂದರೆ ನಿನ್ನನ್ನು ಕೊಂದು ಬಿಡ್ತೀನಿ ಅಂತಕ್ಕಂಥ ಧಮಕಿ ಮತ್ತು ಕೊಲೆ ಆರೋಪವನ್ನು ಹೊರಿಸಿರುವಂಥ ಸಂದರ್ಭದಲ್ಲಿ ಆ ಮಹಿಳೆ ಸುಸ್ತಾಗಿ ಪ್ರೀತಿಸಲು ಪ್ರಾರಂಭ ಮಾಡ್ತಾಳೆ. ಏಕೋ ಇವನು ನನಗೆ ಬಿಡೋದಿಲ್ಲ, ಹೀಗೆ ನಾನು ಸುಮ್ಮನೆ ಕೂತ್ಕೊಂಡ್ರೆ ಇವನು ನನ್ನ ಕೊಲ್ತಾನೆ, ನಾನು ಒಂದಿಷ್ಟು ಅವನ ಜೊತೆ ಪ್ರೀತಿ ಮಾಡೋಣ ಅಂತೇಳಿ ಆ ಹುಡುಗಿ ಪ್ರೀತಿ ಮಾಡಲು ನಿರಾಕರಿಸಿದನ್ನು ನೇರವಾಗಿ ಮನೆಗೆ ಬಂದು ಆ ಹುಡುಗಿಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ ಎಂದು ನೇರವಾಗಿ ಆ ಹುಡುಗಿ ತನ್ನ ದೂರಿನಲ್ಲಿ ವಿವರಗಳನ್ನು ನೀಡಿದ್ದಾಳೆ. ಬನ್ನಿ ಬಂಧುಗಳೇ, ನೋಡ್ತಾ ಇದ್ದೀನಿ, ನಿಮಗೆ ಆ ಎಲ್ಲ ವಿಷಯಗಳನ್ನ ನಿಮ್ಮ ಮುಂದೆ ನಾವು ತರ್ತೀವಿ. ಯಾಕಂದರೆ ಕುರಿವಾಳ ಗ್ರಾಮದ ನಿವಾಸಿಗಳು ಈ ಒಂದು ಹೊಲಕ್ಕೆ ಹೋಗುವಾಗ ಮತ್ತು ಬರುವಾಗ ಅನೇಕ ರೀತಿಗಳಿಂದ ಚುಡಾಯಿಸ್ತಿದ್ದ. ನನಗೆ ಪ್ರೀತಿ ಮಾಡುತ್ತೇನೆ, ನಾನು ನಿನಗೆ ಪ್ರೀತಿ ಮಾಡುತ್ತೇನೆ, ನೀನು ನನಗೆ ಪ್ರೀತಿ ಮಾಡು ಎಂದು ಪದೇ ಪದೇ ಹಿಂದೆ ಬೀಳ್ತಾ ಇದ್ದ. ನನ್ನ ಹಿಂದೆ ತಿರುಗೋದು ಬಿಡಲಿಲ್ಲ. ಆದ್ದರಿಂದ ನಾನು ನಮ್ಮ ಮನೆಯಲ್ಲಿ ಹೇಳಿದ ಮೇಲೆ ಎಲ್ಲರೂ ಕೂಡ ಬುದ್ಧಿ ಮಾತು ಅವನಿಗೆ ಹೇಳಿದರು. ಆದರೂ ಸ್ವಲ್ಪ ದಿನಗಳ ಕಾಲ ನಂತರದಲ್ಲಿ ಅವನು ಸುಮ್ಮನೆ ಕುಳಿತುಕೊಂಡು ಮತ್ತೆ ತನ್ನ ಹಳೆಯ ಚಾಳಿಯನ್ನೇ ಮುಂದುವರಿಸಿಕೊಂಡು ಬಂದಿದ್ದ. ಮತ್ತೆ ನಾನು ನನ್ನನ್ನು ಪ್ರೀತಿಸಿ ಮಾಡು, ಇಲ್ಲದಿದ್ದರೆ ನಿನ್ನನ್ನು ಸಾಯಿಸ್ತೇನೆ, ನಿನ್ನ ಪ್ರಾಣ ಬೆದರಿಕೆ ಹಾಕುತ್ತಿದ್ದ. ಅನೇಕ ರೀತಿಗಳಿಂದ ನಾನು ನಿನ್ನನ್ನು ಹೆದರಿಕೊಂಡು ಪ್ರೀತಿ ಮಾಡಿದೆ. ಆದರೆ ಜನವರಿ ಹದಿಮೂರರಂದು ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ನಮ್ಮ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಹುಡುಕಿಕೊಂಡು ಆ ಆರೋಪಿ ಬಂದು ನನ್ನ ಮೇಲೆ ಎರಡು ಮೂವತ್ತು ಗಂಟೆ ಸುಮಾರಿಗೆ ಮನೆಯಲ್ಲಿ ನಾನೊಬ್ಬಳೇ ಇದ್ದಾಗ ಬಂದು ಅತ್ಯಾಚಾರ ಎಸಗಿದ್ದಾನೆ. ಅದಾದ ನಂತರ ಮತ್ತೆ ಮಾರ್ಚ್ ಹದಿನೇಳರಂದು ಅತ್ಯಾಚಾರ ಎಸಗಿದ್ದಾನೆ ಎಂದು ಯುವತಿ ತನ್ನ ದೂರಿನಲ್ಲಿ ಕೊಟ್ಟಿದ್ದಾಳೆ. ಆದರೆ ಎಲ್ಲಿವರೆಗೆ ಬಂದು ನಿಂತಿದೆ ಈ ಒಂದು ವ್ಯವಸ್ಥೆ ಎಂಬುದನ್ನು ನಾವು ಇಲ್ಲಿ ನೋಡಲೇಬೇಕಂತ ಪರಿಸ್ಥಿತಿ ಎದುರಾಗಿದೆ. ಬಂಧುಗಳೇ, ಯಾದಗಿರಿ ಜಿಲ್ಲೆಯ ಈ ನಡೆದ ಘಟನೆ ನಡೆದೋಗಿದೆ ಅಂತಕ್ಕಂಥ ವಿಚಾರ ಮಾಡಿದ್ರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಒಂದೊಂದು ರೀತಿಗಳಲ್ಲಿ ಈ ಒಂದು ಅತ್ಯಾಚಾರದ ವಿಷಯಗಳನ್ನು ಬೆಳಕಿಗೆ ಬರೋದು ಸಹಜವಾಗಿದೆ. ಇವತ್ತಿ ದೂರಿನ ಅನ್ವಯ ಯಾದಗಿರಿ ಜಿಲ್ಲಾ ಮಹಿಳಾ ಪೊಲೀಸರು ಠಾಣೆಯಲ್ಲಿ ಮಾರ್ಚ್ ಇಪ್ಪತ್ತೈದರಂದು ಆರೋಪಿ ವಿರುದ್ಧ ಜಾತಿ ನಿಂದನೆ, ಅತ್ಯಾಚಾರ ಹಾಗೂ ಕೊಲೆ ಬೆದರಿಕೆ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನು ಬಂಧನ ಮಾಡಲಾಗಿದೆ ಎಂದು ಜಿಲ್ಲಾ ಮಹಿಳಾ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಬಂಧುಗಳೇ, ಯಾಕೆ ಈ ರೀತಿಯಾಗಿ ನಿಮ್ಮನ್ನೇ ನಾವು ತೋರಿಸ್ತಾ ಇದ್ದೀವಿ ಅಂದರೆ, ಇದು ನಾವು ಈ ತರದ ಯಾವುದೇ ಸುದ್ದಿಗಳನ್ನು ನಾವು ತೋರಿಸಬಾರದು. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಸಾಮಾಜಿಕ ಪರಿಜ್ಞಾನ ಇಲ್ಲಂತ ಕೆಲವೊಂದು ಗ್ರಾಮಸ್ಥರಿಗೆ, ಕೆಲವೊಂದು ಪೋಷಕರಿಗೆ ನಮ್ಮ ಮಾಹಿತಿ ಏನಪ್ಪಾ ಅಂದ್ರೆ, ಯಾರು ಮನೆಯಲ್ಲಿ ಇಲ್ಲದ ಕಾರಣದಾಗಿ ಹೊಟ್ಟೆಪಾಡಿಗಾಗಿ ಯಾರು ಕೆಲಸಕ್ಕೆ ಹೋಗ್ತಾರೋ ಅಲ್ಲಿರ್ತಕ್ಕಂಥ ಮಕ್ಕಳನ್ನ ಬೇರೆ ಬೇರೆ ಕಡೆ ಇಟ್ಟಿ ಬಿಟ್ಟಿ ಹೋಗುವಂಥ ಪರಿಸ್ಥಿತಿ ನಮ್ಮ ಈ ಕಲಬುರಗಿ ವಿಭಾಗದಲ್ಲಿ ಬರ್ತಕ್ಕಂಥ ಅನೇಕ ಹಳ್ಳಿಗಳಲ್ಲಿ ನೋಡ್ತೀವಿ. ಅಪ್ಪ ಒಂದಿಷ್ಟು ಮಗಳು ಮನೆಗಿರ್ತಾಳೆ, ನೋಡ್ಕೊಂಡಿರಪ್ಪ ಅಂತಕ್ಕಂಥ ಮಾತನ್ನೇ ನಾವು ಇಲ್ಲಿ ಹಳ್ಳಿಗಳಲ್ಲಿ ಕೇಳ್ತೀವಿ. ಅದನ್ನೇ ಬಂಡವಾಳ ಮಾಡಿಸಿಕೊಂಡು ಕೆಲ ಯುವಕರು ಈ ರೀತಿಯಾಗಿ ಲೈಂಗಿಕ ದೌರ್ಜನ್ಯ ಎಸಗುತ್ತಿದ್ದಾರೆ ಎಂಬುದನ್ನು ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಬಂಧುಗಳೇ, ಇವಾಗ ಯಾಕೆ ವಿಚಾರ ಹೇಳ್ತೇನೆ ಅಂದ್ರೆ, ಈ ಪೋಸ್ಕೋ ಕಾಯ್ದೆ ಅಂದ್ರೆ ಏನು, ಫಾಸ್ಕೋ ಕಾಯ್ದೆ ಅಡಿಯಿಂದ ಏನಾಗುತ್ತೆ, ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಹೇಗೆ ಜಾರ್ಕೊಳ್ತಾ ಇದ್ದಾರೆ, ಪೋಸ್ಕೋ ಹೇಗೆ ಆಗುತ್ತೆ ಅನ್ನೋದನ್ನ ನಾವು ಎಷ್ಟೇ ಡಂಗೂರ ಸಾರಿಸಿದ್ರು ಸಹ ದಿನನಿತ್ಯ ಅತ್ಯಾಚಾರ ಅನ್ಯಾಯಗಳು ಈ ದೇಶದಲ್ಲಿ, ರಾಜ್ಯದಲ್ಲಿ ಅನೇಕ ರೀತಿಗಳಿಂದ ನಡೀತಾ ಇದ್ದಾವೆ.
ಅನೇಕ ರಾಜಕಾರಣಿಗಳು ಮತ್ತು ಅನೇಕ ಮಠಾಧೀಶರು ಕೂಡ ಪೋಸ್ಕೋ ಕಾಯ್ದೆಯಲ್ಲಿ ಜೈಲಿಗೆ ಹೋಗಿರುವಂಥ ಘಟನೆ ನೀವು ತಾಜಾ ಉದಾಹರಣೆ ನೋಡಿದ್ದೀರಿ.